Hello viewers, welcome to my channel Kuthuhala Jagattu. ವೀಕ್ಷಕರೇ, ಈ ವಿಡಿಯೋದಲ್ಲಿ ನೀವು ಏನು ನೋಡ್ತಿದ್ದೀರಾ, ಈ ಕಲಾಕೃತಿಗಳಿರೋದು ಸ್ಟ್ಯಾಚ್ಯೂ ಆಫ್ ಶಕ್ತಿ ಅಂತ ಏನು ಹೇಳ್ತೀರಾ, ಅದೇ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಅಮ್ಮನ ಕ್ಷೇತ್ರದಲ್ಲಿ. ಈ ಕ್ಷೇತ್ರದಲ್ಲಿ ದೈವಿಕವಾಗಿ ಅಲ್ಲದೆ ನಮ್ಮ ಕಲೆ ಸಾಹಿತ್ಯವನ್ನು ಪ್ರೋತ್ಸಾಹಿಸಿ ಅದಕ್ಕೆ ಪ್ರಾಮುಖ್ಯತೆಯನ್ನು ನೀಡಿ ಈ ಕಲಾಕೃತಿಗಳನ್ನ ಮಾಡಿದ್ದಾರೆ. ಇದಕ್ಕೆ ಎಂಟ್ರಿ ಫೀಸ್ ಅಂತ ಫಿಫ್ಟಿ ರುಪೀಸ್ ಇರುತ್ತೆ. ಬಟ್ ಆ ಫಿಫ್ಟಿ ರುಪೀಸ್ಗೆ ನಿಮ್ದು ಯಾವುದೇ ರೀತಿಯಾದಂಥ ಮೋಸ ಆಗಲ್ಲ. ಯಾಕೆಂದರೆ ಅಷ್ಟು ಅದ್ಭುತವಾಗಿ ಈ ಕಲಾಕೃತಿಗಳನ್ನ ರಚಿಸಿದ್ದಾರೆ ಹಾಗೂ ಅಷ್ಟು ಇನ್ಫಾರ್ಮೆಟಿಕ್ ಆಗಿದೆ. ಆ್ಯಂಡ್ ಜೊತೆಗೆ ಏನಂದರೆ ಅಲ್ಲಿ ಮಕ್ಕಳಿಗೆ ಫ್ರೀ ಇರುತ್ತೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಒಳಗಡೆ ಏನೇನಿದೆ ಅಂತ ನೋಡೋಣ. ವೀಕ್ಷಕರೇ, ಮೊದಲು ನಾವು ಒಳಗೆ ಎಂಟ್ರಿ ಆಗ್ತಿದ್ದ ಹಾಗೇನೆ ಕವಿ ರತ್ನತ್ರಯ ಎಂದೇ ಪ್ರಸಿದ್ಧವಾಗಿರುವಂತಹ ಕನ್ನಡದ ಮೂರು ಮಹಾನ್ ಜೈನ ಕವಿಗಳು ಆದಿಕವಿ ಪಂಪ, ಪೊನ್ನ, ರನ್ನ ಇವರುಗಳ ಜೊತೆಗೆ ಜೈಮಿನಿ ಭಾರತ ಎಂಬ ಮಹಾಕಾವ್ಯ ಬರೆದಿರುವ ಲಕ್ಷ್ಮೀಶ್ ಅವರ ಸ್ಟ್ಯಾಚ್ಯೂಗಳನ್ನ ನಾವು ನೋಡಬಹುದು. ಮುಂದೆ ನೋಡಿದ್ರೆ ನಮಗೆ ಕಾಣಿಸೋದು ಮಹಾಭಾರತವನ್ನು ಕನ್ನಡದಲ್ಲಿ ಕರ್ನಾಟಕ ಭಾರತ ಕಥಾಮಂಜರಿ ರೂಪದಲ್ಲಿ ಬರೆದು ಕನ್ನಡ ಭಕ್ತಿಭಾವಕ್ಕೆ ಅಜರಾಮರ ಹೆಸರು ತಂದಂಥ ಕುಮಾರವ್ಯಾಸ ಹಾಗೂ ಷಟ್ಪದಿ ಛಂದಸ್ಸುಗಳನ್ನು ಕನ್ನಡದಲ್ಲಿ ಪ್ರಚಲಿತಗೊಳಿಸಿ ಹರಿಶ್ಚಂದ್ರ ಕಾವ್ಯ ಸೇರಿದಂತೆ ಹಲವಾರು ಭಕ್ತಿ ಕಾವ್ಯಗಳನ್ನು ಬರೆದ ರಾಘವಾಂಕ. ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇದ್ದೀರಾ ಹೊಯ್ಸಳ ದೊರೆ ವಿಷ್ಣುವರ್ಧನ್ ಅವರ ಸ್ಟ್ಯಾಚು ಹಾಗೂ ಬಾದಾಮಿ ಚಾಳುಕ್ಯ ದೊರೆ ಇಮ್ಮಡಿ ಪುಲಕೇಶಿ. ವೀಕ್ಷಕರೇ, ಕನ್ನಡ ಅಂದರೆ ಮೊದಲು ನೆನಪಾಗೋದು ಕದಂಬರು. ಆ ಕದಂಬರ ದೊರೆ ಮಯೂರವರ್ಮ ಅವರ ಸ್ಟ್ಯಾಚುನ ನಾವಿಲ್ಲಿ ನೋಡಬಹುದು. ವೀಕ್ಷಕರೇ, ನೀವಿವಾಗ ನೋಡ್ತಾ ಇರೋಂತಹ ಕಲಾಕೃತಿಗಳು ದ್ವೈತ, ಅದ್ವೈತ ಹಾಗೂ ವಿಶಿಷ್ಟಾದ್ವೈತ ಎಂಬ ವೇದಾಂತಗಳ ಪ್ರವರ್ತಕರಾದಂತಹ ಶಂಕರಾಚಾರ್ಯರು, ಮಧ್ವಾಚಾರ್ಯರು ಹಾಗೂ ರಾಮಾನುಚಾರ್ಯರು. ವೀಕ್ಷಕರೇ, ಇಲ್ಲಿ ನೋಡಿ ಯಾರಿದ್ದಾರೆ, ಕಿತ್ತೂರು ರಾಣಿ ಚೆನ್ನಮ್ಮ. ನಿಮಗೇಕೆ ಕೊಡಬೇಕು ಕಪ್ಪ ಎಂದು ಬ್ರಿಟಿಷರನ್ನು ಓಡಿಸಿದಂತಹ ಮಹಾತಾಯಿ.
ವೀಕ್ಷಕರೇ, ತ್ರಿಪದಿ ವಚನ ಕವಿ ಎಂದೇ ಪ್ರಸಿದ್ಧರಾಗಿರುವಂಥ ಸರ್ವಜ್ಞರವರ ಸ್ಟ್ಯಾಚು ಇದೆ. ಹಾಗೂ ದಾಸ ಸಾಹಿತ್ಯಕ್ಕೆ ಪ್ರಸಿದ್ಧರಾದಂಥ ಕನಕದಾಸರು, ಅವರ ಜೊತೆಯಲ್ಲೇ ಪುರಂದರದಾಸರ ಸ್ಟ್ಯಾಚು ಸಹ ನೀವಿಲ್ಲಿ ನೋಡಬಹುದು. ಇಲ್ಲಿರೋ ಕಲಾಕೃತಿಗಳು ಯಾರ್ದು ಅಂತ ನೋಡೋದಾದರೆ ವಿಜಯನಗರದ ಸಾಮ್ರಾಜ್ಯದ ಸ್ಥಾಪಕರಾದಂತಹ ಹಕ್ಕಾಬುಕ್ಕ ಹಾಗೂ ಶ್ರೀಕೃಷ್ಣ ದೇವರಾಯರು. ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿ ಒನಕೆ ಓಬವ್ವನ ಕಿಂಡಿ ಎಂದೇ ಒಂದು ಕಿಂಡಿ ಇದೆ. ಈ ಕಿಂಡಿ ಒನಕೆಯಿಂದ ಶತ್ರುಗಳನ್ನು ಒಡೆದು ಕೋಟೆಯನ್ನು ರಕ್ಷಿಸಿದ ಕನ್ನಡದ ಧೈರ್ಯದ ಪ್ರತೀಕ. ನೋಡಿ, ಇಲ್ಲಿ ಆ ಒಂದು ಒನಕೆಯಿಂದ ಶತ್ರುಗಳನ್ನ ಸದೆ ಬಡಿತಾ ಇರುವಂಥ ದೃಶ್ಯವನ್ನು ಹೇಗೆ ಸ್ಟ್ಯಾಚು ರೂಪದಲ್ಲಿ ನಿರ್ಮಿಸಿದ್ದಾರೆ. ಈ ಒಂದು ಚಿತ್ರದಲ್ಲಿ ಬೆಳವಾಡಿ ಮಲ್ಲಮ್ಮ ಅವರ ಆಸ್ಥಾನವನ್ನು ಸ್ಟ್ಯಾಚು ರೂಪದಲ್ಲಿ ಪ್ರತಿಬಿಂಬಿಸಿದ್ದಾರೆ. ಹಾಗೆ ಅವರ ಪಕ್ಕದಲ್ಲೇ ಬಂದರೆ ಕೆಳದಿ ಚೆನ್ನಮ್ಮ ಕೇಳಿರ್ಬೋದು ವೀಕ್ಷಕರೇ, ಕೆಳದಿ ಚೆನ್ನಮ್ಮ. ಇವರೆಲ್ಲ ಮಹಿಳಾ ಯೋಧರ ಥರ. ಕೆಳದಿ ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ ಇವರೆಲ್ಲ ಮಹಿಳಾ ಯೋಧರು. ಇವರ ಆಕೃತಿಗಳನ್ನ ಸ್ಟ್ಯಾಚು ರೂಪದಲ್ಲಿ ಇಲ್ಲಿ ನಿರ್ಮಿಸಿದ್ದಾರೆ. ವೀಕ್ಷಕರೇ, ನಾನು ಮೊದಲೇ ಹೇಳ್ದಾಗೆ ಇಲ್ಲಿ ಇದು ಒಂಥರ ಹೇಗೆ ಅಂದರೆ ಕಲೆ ಮತ್ತು ಸಾಹಿತ್ಯಗಳ ಆಗರ. ತಿಳ್ಕೊಳ್ಳೋವಂಥ ವಿಷಯ ತುಂಬ ಇದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಬಸವಣ್ಣನವರ ಅನುಭವ ಮಂಟಪ ಅಂತ ಕೇಳಿರ್ತೀರ. ಆ ಅನುಭವ ಮಂಟಪನ ಸ್ಟ್ಯಾಚು ರೂಪದಲ್ಲಿ ಇಲ್ಲಿ ಚಿತ್ರೀಕರಿಸಿದ್ದಾರೆ, ಸ್ಟ್ಯಾಚು ರೂಪದಲ್ಲಿ ಮಾಡಿದ್ದಾರೆ. ಇಲ್ಲಿ ಬಸವಣ್ಣನವರಿದ್ದಾರೆ, ಅಕ್ಕ ಮಹಾದೇವಿ ಹಾಗೂ ಜೇಡರ ದಾಸಿಮಯ್ಯ ಅವರಿದ್ದಾರೆ. ಅವರ ವಚನಗಳನ್ನ ಕೇಳೋದಕ್ಕೆ ಜನಗಳು ಕೂತ್ಕೊಂಡು ಅವರ ವಚನಗಳನ್ನ ಕೇಳೋ ರೀತಿಯಲ್ಲಿ ಪ್ರತಿಬಿಂಬಿಸಿದ್ದಾರೆ. ನೋಡಿ, ಎಷ್ಟು ಚೆಂದ ಕಾಣ್ತಾ ಇದೆ. ಇವಾಗ ನಾವು ನೋಡ್ತಾ ಇರೋವಂಥ ಸ್ಟ್ಯಾಚು ಯಾರ್ದು ಅಂದರೆ ದತ್ತು ಮಕ್ಕಳಿಗೆ ರಾಜ್ಯದಲ್ಲಿ ಹಕ್ಕಿಲ್ಲ ಎಂಬ ಬ್ರಿಟಿಷರ ನೀತಿಯನ್ನು ಖಂಡಿಸಿದಂತಹ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರ ಸ್ಟ್ಯಾಚು.
ಇನ್ನೇನು ದಸರಾ ಸಮೀಪದಲ್ಲಿದೆ. ಈ ದಸರಾ ಸಮಯದಲ್ಲಿ ಈ ನವರಾತ್ರಿ ಒಂಬತ್ತು ದಿನಗಳು ದುರ್ಗಾದೇವಿಯ ದುರ್ಗಾದೇವಿಯನ್ನು ಪ್ರತಿದಿನ ಒಂದೊಂದು ರೂಪದಲ್ಲಿ ಪೂಜಿಸ್ತಾರೆ. ನೋಡಿ, ಶೈಲಪುತ್ರಿ ಶೈಲಪುತ್ರಿ ರೂಪದಲ್ಲಿ ಪೂಜಿಸ್ತಾರೆ. ಆ ಶೈಲಪುತ್ರಿ ಸ್ಟ್ಯಾಚು ಸಹ ನೀವಿಲ್ಲಿ ಕಾಣಬಹುದು.
ನೋಡಿದ್ರಲ್ಲ ವೀಕ್ಷಕರೇ, ಶಕ್ತಿ ಆಫ್ ಸ್ಟ್ಯಾಚು ಒಡಲಲ್ಲಿ ಎಷ್ಟು ವಿಷಯ ಇದೆ ಅಂತ ಹೇಳಿ. ಈ ವಿಷಯ ಇನ್ನೂ ಮುಂದುವರಿಯುತ್ತೆ. ಯಾಕಂತ ಅಂದರೆ ಕೈಲಾಸ ಇನ್ನು ಮುಂದೆ ಇದೆ. ಆ ಕೈಲಾಸಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.